ಎಲ್ರಿಗೂ ನಮಸ್ಕಾರ ನನಗೆ ಸ್ಟೇಜ್ ಮೇಲೆ ಬರೋಕ್ಕಿಂತ ಮುಂಚೆ ಒಬ್ರು ಪಾಪ ಬಂದು ಪ್ರೀತಿಯಿಂದ ಎರಡು ಚಾಕ್ಲೇಟ್ ಕೊಟ್ಬಿಟ್ಟು ಅಣ್ಣ ಇದು ನಮ್ಮ ಚಾರಿತ್ರ್ಯನಿಗೆ ವಿಹಾನ್ಗೆ ಕೊಟ್ಬಿಡಿ ಅಂತ ಹೇಳಿದ್ರು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನೀವು ನೀವ್ ತಾನೆ ಇವ್ ನಮ್ಮ ಹುಡುಗ ಬ್ಯಾಗಲ್ಲ ಹಾಕೋಬಿಟ್ಟ ತಪ್ಪ ನನ್ನ ರೆಸ್ಪೆಕ್ಟ್ ಅಲ್ಲಿ ಉಳಿಸೋದಲ್ವಾ ನನ್ನ ಕಡೆಯಿಂದ ಈಸ್ಕೊತೀನಿ ನೋ ಪ್ರಾಬ್ಲಮ್ ಹಂಗಂತೀರಾ ಸರ್ ಪರ್ಚೇಸ್ ಮಾಡ್ಕೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಇದು ಹೇಳುತ್ತೆ ಗಣೇಶ್ ನಿನಗೆ ಜವಾಬ್ದಾರಿ ಇದೆ ಒಂದು ಫ್ಯಾಮಿಲಿ ಸಿನಿಮಾ ಮಾಡೋಂತಹ ಜವಾಬ್ದಾರಿ ಇದೆ ಅಂತ ತೋರಿಸುತ್ತೆ ಇದು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ಪ್ರತಿ ಸಲ ಸಿನಿಮಾ ಮಾಡಬೇಕಾದ್ರೂ ನಾನು ಯಾವಾಗಲೂ ಅಂದ್ಕೊಂಡಿರ್ತೀನಿ ಒಟ್ಟಾರೆ ನನ್ನ ಸಿನಿಮಾ ನೋಡೋಕ್ಕೆ ಬಂದಂಥ ಪ್ರೇಕ್ಷಕ ಮುಜುಗರಕ್ಕೆ ಒಳಗಾಗಬಾರ್ದು ಅವನಿಗೆ ಕಸಿ ಬಿಸಿ ಆಗಬಾರ್ದು ಚಕ್ಲಗ್ ಇರಬೇಕು ಜೀವನದಲ್ಲಿ ರಸಿಕತೆ ಇರಬೇಕು ಆದರೆ ಮು ತುಂಬಾ ಇದಾಗಬಾರ್ದು ನೋಡ್ಬೇಕಾದ್ರೆ ಅಯ್ಯಯ್ಯೋ ಅಯ್ಯಯ್ಯೋ ಪಕ್ಕದಲ್ಲಿ ಯಾರೋ ಇದರ ಹೇಗೆ ನಗೋದು ಅನಿಸ್ಬಾರ್ದು ಆ ಎಚ್ಚರಿಕೆಯನ್ನು ಯಾವಾಗಲೂ ಹಿಡ್ಕೊಂಡು ಇರ್ತೀನಿ ಅದಕ್ಕೆ ಸಿಕ್ಕಿದಂಥ ಅವಾರ್ಡ್ ಇದು ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಬಗ್ಗೆ ನಾನು ಭಾಳ ಮಾತಾಡಬೇಕು ಅದನ್ನು ನಾನು ಪ್ರೀ ರಿಲೀಸ್ ಈವೆಂಟಲ್ಲಿ ಮಾತಾಡ್ತೀನಿ ಅನ್ನೋರೆ ಬಟ್ ಇದು ತಗೋಬೋದು ನೀವು ಹೌದಾ ಸರ್ ಹಾಂ ಕರೆಕ್ಟ್ ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಟ್ಟು ಹಂಚ್ಕೊಂಡು ತಿನ್ನಿ ಅಂತ ಹೇಳೋದು ಕೂಡ ಒಳ್ಳೆ ವಿಷಯ ಯಾಕೆ ಸರ್ ಸೀಕ್ರೆಟ್ಸ್ ಎಲ್ಲ ಹೇಳ್ತಿದ್ದೀರ ಹಳೆ ಸೀಕ್ರೆಟ್ಸ್ ಎಲ್ಲ ಈ ಸಾಂಗ್ನ ಇವತ್ತಿನ ಹೀರೋ ನಮ್ಮ ಕವಿಗಳು ಕವಿರಾಜ್ ಅವ್ರವ್ರಿಗೋಸ್ಕರ ಅವ್ರಿಗೋಸ್ಕರ ಅವ್ನು ಜೋರು ಚಪ್ಪಾಳೆ ಯಾಕೆಂದರೆ ಸಾಂಗ್ ಬರಿಬೇಕಾದ್ರೆ ಬರೀ ಪದಗಳನ್ನ ಬರೆಯೋದಲ್ಲ ಅದರಲ್ಲಿ ಅರ್ಥ ಇರಬೇಕು ಆ ಜಾನಪದ ಶೈಲಿ ಇರಬೇಕು ನನಗೆ ಅದರಲ್ಲಿ ಕವಿಗಳೇ ನೀವು ಹೇಳಿದ್ರಿ ನಿಮ್ಮಲ್ಲ ಇನ್ನು ಫೇವ್ರೇಟ್ ನನ್ನ ಫೇವ್ರೇಟ್ ಲೈನು ಜಾತ್ರೆಗೆ ಹೋಗ್ಬೇಡ ನೀನು ತೇರನ್ನು ನೋಡ್ಬಿಟ್ಟು ಎಲ್ಲ ನೀನು ನೋಡ್ತಾರೆ ಅಂತ ಇದೆಲ್ಲ ಲೈನು ಅಂದರೆ ಒಬ್ಬಳ ಬ್ಯೂಟಿನ ಅಷ್ಟು ಚೆನ್ನಾಗಿ ವರ್ಣಿಸ್ತಿರಲ್ಲ ಮನೇಲೂ ಇದೇ ತರ ವರ್ಣಿಸ್ತೀರಾ ಅಂತ ಪ್ರಶ್ನೆ ನಂದು ಬಟ್ ಆಫ್ ಬೆಸ್ಟ್ ರೈಟರ್ ನನ್ನ ಕ್ಲೋಸೆಸ್ಟ್ ಫ್ರೆಂಡ್ ನಮ್ಮ ಕವಿಗಳು ಅವತ್ತಿಂದ ನಮ್ಮ ಮುಂಗಾರು ಮಳೆಯಿಂದ ಹುಡುಗಾಟ ಸಾಂಗು ನೀವು ಚೆಲ್ಲಾಟ ಇಂದ ನೀವು ಹುಡುಗಾಟ ಅಲ್ಲಿ ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ ಅದು ನಾನು ಕವಿಗಳು ಇಬ್ಬರೇ ಕೂತ್ಕೊಂಡು ಆವತ್ತು ಬರೆದಿದ್ದು ಕವಿಗಳು ಆ ಥರ ಒಬ್ಬ ಅಂದರೆ ಒಂದು ಸಿಚ್ಯುವೇಷನ್ ಯಾವ ಥರ ಬರಿಬೇಕು ಅದು ಹೇಗಿರಬೇಕು ಬರೆಯೋದು ಮಾತ್ರ ಅಲ್ಲ ಬಿಕಾಸ್ ಸಿನಿಮಾ ಅನ್ನೋದು ಒಂದು ಕಮರ್ಷಿಯಲ್ ಆಸ್ಪೆಕ್ಟು ಎಲ್ಲರೂ ಮೆಚ್ಚೋ ಮೆಚ್ಚೋ ಹಾಗೆ ಬರಿಬೇಕು ಅನ್ನೋದಿದೆಯಲ್ಲ ಅದೊಂದು ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಕೂಡ ಆ ಥರದಲ್ಲಿ ಕವಿಗಳು ಅದ್ಭುತವಾದ ಸಾಂಗ್ಗಳನ್ನ ಬರೆದಿದ್ದಾರೆ ಈ ಸಾಂಗ್ಗೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಕವಿಗಳೇ ಅರ್ಜುನ್ ಅವ್ರ ಬಗ್ಗೆ ಮಾತಾಡಬೇಕಾಗಿಲ್ಲ ಬಿಕಾಸ್ ಎವ್ರಿ ಎರಡೆರಡು ಲೈನು ನಮ್ಮ ಅನುಶ್ರೀ ಅವರೇ ಅರ್ಜುನ್ ಬಗ್ಗೆ ಮಾತಾಡ್ತಾ ಇರ್ತಾರೆ ಅದೊಂದು ನಂಟು ಸರ್ ಲವ್ ಲವ್ ಸರ್ ಹೇಳ್ಕೊಳಕೆ ಸೊ ಅರ್ಜುನ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಒಂದು ಶೇಖರ್ ನಮ್ಮ ಕೊರಿಯೋಗ್ರಫರ್ ಶೇಖರ್ ಮಾಸ್ಟರ್ ಹ್ಯಾಸ್ ಡನ್ ವಂಡರ್ಫುಲ್ ಜಾಬ್ ನನಗೆ ಒಂದು ಮೂರು ದಿನ ರಿಹರ್ಸಲ್ ಮಾಡಿಸಿ ಏ ಯಾಕೆ ಡ್ಯಾನ್ಸ್ಗೆಲ್ಲ ರಿಹರ್ಸಲ್ ನಾನು ಅಲ್ಲೇ ಬಂದು ಮಾಡ್ತೀನಿ ಅಂದೆ ಇಲ್ಲ ಸರ್ ಮಾಡಿ ಅಂದರು ರಿಹರ್ಸಲ್ ಎಲ್ಲ ಆಯಿತು ಫಾರಿನಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ ಅಲ್ಲಿ ಒಂದು ಸ್ಟೆಪ್ ಬರುತ್ತೆ ಅಷ್ಟೇ ಬರ್ತಾಯಿತ್ತು ಸೊ ಬಂದೆ ನಾನು ರಿಯ ರಿಹರ್ಸಲ್ ಮಾಡಿದ್ರೆ ಓಕೆ ಟೇಕ್ ಅಂದೆ ಓಕೆ ಟೇಕ್ ಒಂದಾಯಿತು ಒನ್ ಮೋರ್ ಸರ್ ಅಂದರು ಅಯ್ಯೋ ಒನ್ ಮೂರ್ ಅಂದೆ ಇನ್ನೊಂದು ಟೇಕ್ ಆಯಿತು ಅವ್ರು ಓಕೆ ಅಂದರು ಕೊರಿಯೋಗ್ರಾಫರ್ ಓಕೆ ಮಾಡಿದಾಗ ಓಕೆ ಅಂದ್ಬಿಟ್ಟು ಹೋಗ್ಬಿಡ್ಬೇಕು ಹೌದು ಅಲ್ಲಿ ಹೀರೋಯಿಸಮ್ ತೋರಿಸ್ಬಾರ್ದು ಅಲ್ಲೇನಾಯ್ತು ಸರ್ ನಾನು ಹೇಳಿದೆ ಶೇಖರ್ ಮಾಸ್ಟರ್ ಐ ಕ್ಯಾನ್ ಡೂ ಬೆಟರ್ ದನ್ ದಿಸ್ ಅಂದ ಸರ್ ಇಟ್ಸ್ ಓಕೆ ಫಾರ್ ಮೀ ಅದು ನೋ ಐ ವಿಲ್ ಡು ಒನ್ ಮೋರ್ ಅಂದೆ ಎಷ್ಟು ಟೇಕ್ ಆಗಿರ್ಬೋದು ಇಲ್ಲ ಇಪ್ಪತ್ತೊಂಬತ್ತು ಟೇಕ್ ಆಯಿತು ಟ್ವೆಂಟಿ ನೋವು ಬಂದ್ಬಿಡ್ತು ಮಾಡಿ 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 ಕೈ ಕಾಲಿಂಗ್ ಅಂದು ಆಮೇಲೆ ನನ್ನ ನಾನು ಹೇಳ್ಕೊಂಡೆ ಕೊರಿಯೋಗ್ರಾಫರ್ ಓಕೆ ಮಾಡಿದಾಗ ಅಧಿಕ ಪ್ರಸಂಗ ಮಾಡಬಾರ್ದು ಅವ್ರೇನೋ ಏನೋ ಒಂದು ಹೇಳಿರ್ತಾರೆ ಓಕೆ ಅಂದಮೇಲೆ ಹೋಗ್ತಾ ಇರಬೇಕು ಅಂತ ನೆಕ್ಸ್ಟು ನೆಕ್ಸ್ಟ್ ಶಾರ್ಟ್ಸ್ ಎಲ್ಲ ಕವಿಗಳೇ ಅವರೇ ಅವ್ರು ಓಕೆ ಅನ್ನೋಕ್ಕಿಂತ ಮುಂಚೆ ನಾನೇ ಓಕೆ ಒನ್ ಟೂನ್ ಡ್ಯಾನ್ಸ್ ಆಗಿದೆ ಓಕೆ ಮಾಸ್ಟರ್ ಸರ್ ಒನ್ ಓಕೆ ಓಕೆ ಇಟ್ಸ್ ಓಕೆ ಸೊ ಶೇಖರ್ ಮಾಸ್ಟರ್ ಫಸ್ಟ್ ಟೈಮ್ ನಮ್ಮ ನನ್ನ ಜೊತೆ ವರ್ಕ್ ಮಾಡಿರೋದು ಕನ್ನಡದಲ್ಲೂ ಫಸ್ಟ್ ಟೈಮ್ ಅನ್ಸುತ್ತೆ ಫ್ಯಾಂಟ್ಯಾಸ್ಟಿಕ್ ಜಾಬ್ ಫ್ಯಾಂಟ್ಯಾಸ್ಟಿಕ್ ಕೊರಿಯೋಗ್ರಫಿ ಇಲ್ಲಿ ನೀವು ನಾವು ಕಾರ್ಟೂನ್ ಥರ ನೋಡಿದ್ವಿ ಬಟ್ ಆನ್ ಸ್ಕ್ರೀನ್ ನೋಡಿದಾಗ ಅವರ ಒಂದು ಸಿನಿಮಾಟೋಗ್ರಫಿ ಶೇಖರ್ ಮಾಸ್ಟರ್ ಅವರ ಕೊರಿಯೋಗ್ರಫಿ ಅವರು ಅಸ್ಟೆಂಟ್ ಇಬ್ಬರು ಇದ್ದರು ಸುನೀಲ್ ಮತ್ತು ಪಾಲಕ್ ಅಂತ ಇವರು ಅವ್ರಿಗಿಂತ ಡೇಂಜರ್ ಇವ್ರಿಬ್ಬರು ಸೊ ಭಾಳ ಚೆನ್ನಾಗಿ ಮಾಡಿಸಿದ್ದಾರೆ ಬಟ್ ಆ ಲೊಕೇಶನ್ನ ನಮ್ಮ ಪ್ರೊಡಕ್ಷನ್ ಹೌಸ್ ಅವರು ಕೊಡಿಸಿರೋದು ರೇರೆಸ್ಟ್ ಆಫ್ ರೇರೆಸ್ಟ್ ಲೊಕೇಶನ್ ಅಲ್ಲಿ ಒಂದ್ಸಲಿ ಹೋದರೆ ಬೆಳಿಗ್ಗೆ ಹೋದರೆ ನೀವು ಸಾಯಂಕಾಲ ವಾಪಸ್ ಬರಬೇಕು ಇಲ್ಲ ಬರೋಂಗಿಲ್ಲ ಗಂಟೆಗೆ ನೀವು ವಾಪಸ್ ಬಂದ್ಬಿಡ್ಬೇಕು ಲೊಕೇಶನ್ ಯಾವ ವೆಹಿಕಲ್ ಬರಕ್ ಆಗಲ್ಲ ಕೇಬಲ್ ಕಾರಲ್ಲೇ ಹೋಗಬೇಕು ಕೇಬಲ್ ಕಾರಲ್ಲೇ ಬರಬೇಕು ಸೊ ಹದಿನೈದು ದಿನ ನಾವು ಅಲ್ಲಿ ಅದೇ ಲೊಕೇಶನ್ ಅಲ್ಲಿ ಶೂಟ್ ಹೌದು ಸಾಂಗ್ ಇದು ಫ್ರೆಂಚ್ ಕಾಲೋನಿ ಅಂತ ದನಂಗ್ ಅಂತ ಹೆಸರು ವೆರಿ ನೈಸ್ ಸೊ ಒಟ್ಟಾರೆಯಾಗಿ ಏನು ಈ ಸಾಂಗ್ಗೆ ನಾವು ಶ್ರಮಪಟ್ಟು ಬಹಳ ಖುಷಿಯಾಗಿ ಮಾಡಿದ್ವಲ್ಲ ಅದು ಸ್ಕ್ರೀನ್ ಮೇಲೆ ಖಂಡಿತವಾಗಲೂ ಜನ ನೋಡ್ತಾರೆ ಥ್ಯಾಂಕ್ ಯು ಶ್ರೀನಿವಾಸ್ ಸರ್ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಶರಣ್ಯ ಅವ್ರದ್ದು ಅದೊಂದು ಸಾಂಗ್ ಇದೆ ಅದು ಬೇರೆ ಸಾಂಗು ನೆಕ್ಸ್ಟ್ ನೆಕ್ಸ್ಟು ರಿಲೀಸ್ ಮಾಡ್ತಾರೆ ಅದು ಕೂಡ ಚೆನ್ನಾಗಿದೆ ಆ್ಯಂಡ್ ನಮ್ಮ ಶಶಿ ಸರ್ಗೆ ಜೋರ್ ಜಪಾಳೆ ಒಂದು ಶಶಿ ಸರ್ ಇಡೀ ಲೊಕೇಶನಲ್ಲಿ ಶೂಟಿಂಗಲ್ಲಿ ನಾನು ಈ ಮಾತನ್ನು ನಿಮಗೆ ಹೇಳಿಲ್ಲ ನಾನು ನಿಮ್ಮ ಸಿನಿಮಾನ ನೋಡಿ ಬೆಳೆದವನು ನಿಮ್ಮ ರೆಡಿಮೇಡ್ ಗಂಡ ಅನ್ನೋ ಸಿನಿಮಾಕ್ಕೆ ಬ್ಲ್ಯಾಕ್ ಟಿಕೆಟ್ ತೊಗೊಂಡು ಹೋಗಿ ನೆಲಮಂಗ್ಲ ಶಾಂತಲಾ ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿದವನು ನಿಮಗೆ ನೆನ್ಪಿದ್ದೀವಿ ಓಪನಿಂಗ್ ಶಾಟು ನಿಮ್ಮ ಇಂಟ್ರೊಡಕ್ಷನ್ನು ನನ್ನ ಮನಸ್ಸಲ್ಲಿ ಹಾಗೇ ಇದೆ ನೀವು ಸೈಕಲಲ್ಲಿ ಬರ್ತೀರಿ ಒಂದು ರೌಂಡ್ ಟ್ರಾಲಿ ಶಾಟು ಕೆಳಗಿಂದ ರೌಂಡ್ ಟ್ರಾಲಿ ಹಾಕಿ ನಿಮ್ಮನ್ನು ತೋರಿಸ್ತಾರೆ ನಿಮ್ಮ ಸಿನಿಮಾವನ್ನು ನೋಡಿ ಶಿಳ್ಳೆ ಹೊಡೆದು ಸಿನಿಮಾ ಮೇಲೆ ಆಸೆ ಪಟ್ಟು ಬಂದವರಲ್ಲಿ ನಾನು ಒಬ್ಬ ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದರೆ ನಮಗೆ ಭಾಳ ಒಂದು ಖುಷಿಯಾದ ವಿಚಾರ ಆ್ಯಂಡ್ ಸುಪ್ರೀಂ ಹೀರೋ ಶಶಿಕುಮಾರ್ ಅಂತ ಪರದೆ ಮೇಲೆ ನೋಡ್ತಿದ್ವಿ ಪೇಪರ್ಗಳಲ್ಲಿ ಓದ್ತಿದ್ವಿ ಇವತ್ತು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋದು ನಿಜವಾಗೂ ನನಗೆ ಭಾಳ ಖುಷಿ ಕೊಟ್ಟಿದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನನ್ನ ತಂದೆಯಾಗಿ ಪಿಚ್ಚರಲ್ಲಿ ಮಾಡಿದಿರಿ ನಾನು ಅಂದ್ಕೊಂಡು ಹಾಂ ಅಯ್ಯೋ ಇಷ್ಟ ಹೆಣ್ಮಕ್ಳ ಮುಂದೆ ಯಾಕೆ ಹೇಳ್ತಿದ್ದೀರಾ ಅದನ್ನ ಅಂತ ಹೇಳ್ತಾ ಇದ್ದಾರೆ ಸಾರಿ ನಮ್ಮ ಬ್ರದರ್ ಆಗಿ ಬ್ರದರ್ ಆಗಿ ಬನ್ನಿ ಸರ್ ಕೇಳಿ ಸರ್ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಅದು ಆ ನೋಡಿ ಬ್ರದರ್ ಫಾದರ್ ಅಲ್ಲ ಇಲ್ಲಿ ನಾನು ಆಕ್ಚುಲಿ ರಿವೀಲ್ ಮಾಡಬಾರ್ದು ಅಂತಿದ್ದೆ ಬಟ್ ಇವ್ರು ಗಣೇಶ್ ರಿವೀಲ್ ಮಾಡಕ್ ಹೊಟ್ಬಿಟ್ಟ ಶೂಟಿಂಗಲ್ಲಿ ಆಕ್ಚುಲಿ ನಮಗೆ ಕತೆಯಲ್ಲಿ ಬಂದಿದ್ರು ನನ್ನ ಹತ್ರ ಒಂದು ಮೈಕ್ ಇದೆ ಬೇಕಾ ಸರ್ ಓ ಅವರು ಅದು ಹೇಳೋಕೆ ಸ್ಟೋರಿನ ಅಯ್ಯೋ ಹೌದಾ ಸರ್ ರೆಡಿಮೇಡ್ ಗಂಡ ಫಿಲಮ್ ಸ್ಟೋರಿಗೆ ಓಪನ್ ಮಾಡಿಬಿಡ್ತಿದ್ರಿ ನೀವು ಅಪ್ಪ ಅಂದೆ ಹೆಂಗಪ್ಪ ಆದ್ರಿ ಅಂತ ಕೇಳಲಿಲ್ಲ ಯಾರು ಸೊ ಈಗ ಅದೇ ಸಾಂಗ್ ಅಲ್ಲ ಶಿ ಸಾರ್ಗೋಸ್ಕರ ಒಂದು ಜೋರು ಚಪ್ಪಾಳೆ ಇವತ್ತಿಗೂ ಅದೇ ಎನರ್ಜಿಯಲ್ಲಿ ಡಾನ್ಸು ಅದೇ ಎನರ್ಜಿಯಲ್ಲಿ ಆಕ್ಟ್ ಮಾಡ್ತಿರ್ತಾರೆ ಅವ್ರನ್ನ ನೋಡಿದ್ರೆ ಆ ಸಾಂಗ್ ನೆನಪಾಗುತ್ತೆ ಕಣೇ ಸರ್ ನವಿಲೇ ಪಂಚರ್ ನವಿಲೇ ವಾಟರ್ಫುಲ್ ಡಾನ್ಸ್ ಸರ್ ಸಿ ಆ್ಯಂಡ್ ನಿಮ್ಮ ಜೊತೆ ನಾನು ಆ್ಯಕ್ಟ್ ಮಾಡಿರೋದು ನನಗೆ ಭಾಳ ಖುಷಿ ಕೊಟ್ಟಂಥ ವಿಚಾರ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ಫಸ್ಟ್ ಸಾಂಗನ್ನ ದೊಡ್ಡ ಹಿಟ್ ಮಾಡಿದ್ರಿ ನಮ್ಮ ಎರಡನೇ ಸಾಂಗ್ ಇದು ನನಗೆ ಭಾಳ ಇಷ್ಟವಾದಂಥ ಸಾಂಗು ಸೊ ಇದನ್ನು ಕೂಡ ಅಷ್ಟೇ ಹಿಟ್ ಮಾಡ್ತೀರಿ ಅಂತ ಆಶಿಸ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸೋ ಮಚ್ ಗಣೇಶ್ ಸರ್ ನಿಮಗೆ ಹಾಗೆ ನಮ್ಮ ತಂಡದವರಿಗೆ ಒಂದು ಪ್ರೀತಿಯ ಉಡುಗೊರೆ ಇದೆ ಸೊ ಐ ರಿಕ್ವೆಸ್ಟ್ ನಮ್ಮ ನಿರ್ದೇಶಕರು ನಿರ್ಮಾಪಕರು ಹಾಗೆಯೇ ಶಶಿಕುಮಾರ್ ಸರ್ ಟು ಪ್ಲೀಸ್ ಜಾಯ್ನ್ ಅಸ್ ಆನ್ ಸ್ಟೇಜ್ ಪ್ಲೀಸ್ ಸರ್ ಅಂಡ್ಯ ಪ್ಲೀಸ್ ಕವಿರಾಜ್ ಸರ್ ಹಾಗೂ ಶಿವಧ್ವನ್ ಸರ್ ಪ್ರಶಾಂತ್ ಸರ್ ಅವರು ಎಲ್ಲರಿಗೂ ಈ ಒಂದು ಬೊಕ್ಕೇನ ಕೊಡ್ಬೇಕಾಗಿ ಕೋರಿಕೆ ಒಂದ್ ಸೆಕೆಂಡ್ ಬೇಬಿ ಶಶಿಕುಮಾರ್ ಸರ್ ಅವರು ಈಗಲೂ ಆವಾಜ್ ಆಗ್ತಾ ಇದೆ ಸರ್ ತಮ್ಮಲ್ಲಿ ಹಂಗೆ ಬರುತ್ತೆ ಯೂಟ್ಯೂಬಲ್ಲಿ ಅಲ್ಲಿ ಗಣೇಶ್ ಅವ್ರಿಗೆ ಹಾಕಿದ ಸುಪ್ರೀಂ ಹೀರೋ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಬ್ಯಾನರ್ ಅಡಿ ಅದ್ಭುತವಾಗಿ ನಿರ್ಮಾಣ ಆಗಿರುವಂತಹ ಶ್ರೀನಿವಾಸ್ ರಾಜು ಸರ್ ಅವರ ನಿರ್ದೇಶನದ ಪ್ರಶಾಂತ್ ರುದ್ರಪ್ಪ ಅವರ ನಿರ್ಮಾಣದ ಗೋಲ್ಡನ್ ಸ್ಟಾರ್